ಸ್ವಲ್ಪ ಸಮಯ ಕೊಟ್ಟು ಶ್ರದ್ಧೆಯಿಂದ ಕೇಳಿ. ಇದು ನಮ್ಮ ಕರ್ನಾಟಕದ ಒಂದು ಹಳ್ಳಿಯ ರೋಚಕ ಇತಿಹಾಸ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಸಾದಲಿ ಎಂಬ ಪುಟ್ಟ ಗ್ರಾಮ. ಇದು ಕೇವಲ ಹಳ್ಳಿಯಲ್ಲ, ನಿಗೂಢಗಳ ಹೆಬ್ಬಾಗಿಲು. ಹಾಳಾಗಿದಷ್ಟು ಅರಿವಿಲ್ಲದ ಮೆರುಗು ಬೆಳಕಿಗೆ ಬರುತ್ತಿದೆ. ಸಾದಲಿ ಗ್ರಾಮ ಎನ್ನುವುದು ಉದಯವಾಗದ ಜೀವಂತ ಸಂಗ್ರಹಾಲಯ, ಆಧ್ಯಾತ್ಮಿಕ ಪೌರಾಣಿಕ ಶಕ್ತಿ ಭಕ್ತಿಯ ಗ್ರಂಥಾಲಯ, ಇತಿಹಾಸ ಹೆಜ್ಜೆ ಗುರುತುಗಳ ಸಮಗ್ರ ಸಂಕಲನದ ದೇವಾಲಯ. ಈ ಊರಿನ ಪರಿಚಯ ಇರುವವರು ಗ್ರಾಮ ದೇವತೆ ಸಾದಲಮ್ಮನ ಮಹತ್ವದ ಬಗ್ಗೆ ಮಾತ್ರ ಗೊತ್ತಿರುತ್ತೆ. ಆದರೆ ಈ ಇತಿಹಾಸ ಪ್ರಸಿದ್ಧ ಹಳ್ಳಿಯಲ್ಲಿ ರಾಜರು ನಿರ್ಮಿಸಿದ ದೇಗುಲಗಳು, ಶಾಸನಗಳು, ಶಿಲ್ಪಕಲೆಯ ಗರ್ಭಗೃಹಗಳು, ಗಂಗಾ, ಚೋಳ, ವಿಜಯನಗರದ ಸಾಮ್ರಾಜ್ಯ ಚಿಹ್ನೆಗಳ ಬಗ್ಗೆ ಯಾರಿಗೂ ಗೊತ್ತಿರುವುದಿಲ್ಲ. ಕಾಲದ ಹೊಡೆತಕ್ಕೆ, ಜನಗಳ ನಿರ್ಲಕ್ಷ್ಯಕ್ಕೆ ಇವೆಲ್ಲವೂ ಮಣ್ಣಲ್ಲಿ ಮರೆಯಾಗುತ್ತಿರುವುದು ನೋವಿನ ಸಂಗತಿ. ಕಾಲವೂ ಮರೆತಿರಬಹುದು, ಇಲ್ಲಿನ ಮನುಷ್ಯರು ಮರೆತಿರಬಹುದು. ಆದರೆ ಇಲ್ಲಿನ ಇತಿಹಾಸ ಮಣ್ಣಿನ ಗರ್ಭದಿಂದ ಹೊರಬಂದು ಪದೇ ಪದೇ ಏನನ್ನೋ ಹೇಳಲು ಬಯಸುತ್ತಿದೆ. ಅದರ ಸಾಕ್ಷಿಯಾಗಿ ರೈತರ ಹೊಲಗಳಲ್ಲಿ ಈ ಸಂಕೇತಗಳು ಕಂಡುಬರುತ್ತಿದೆ. ನನ್ನ ಪ್ರಕಾರ ವಿಜಯನಗರದ ಹಂಪಿಗೂ ಸಾದಲಿ ಗ್ರಾಮಕ್ಕೂ ಅವಿನೀಯವಾದ ಸಂಬಂಧ ಇರಬಹುದೆಂದು ನನ್ನ ಅನಿಸಿಕೆ. ದಶಾಬ್ದಗಳ ಹಿಂದೆಯಿಂದಲೂ ಈ ಊರಿನ ಇತಿಹಾಸ.